G T ದೇವೇಗೌಡರು ಜೆಡಿಎಸ್ ನಿಂದ ದೂರ ಉಳಿದ್ರ. ದೊಡ್ಡೇಗೌಡರಿಗೆ ವಯಸ್ಸಾಯ್ತು, ಕುಮಾರಣ್ಣಂಗೆ ಆರೋಗ್ಯ ಕೈ ಕೊಡ್ತು, ಪ್ರಜ್ವಲ್ ರೇವಣ್ಣ ಜೈಲು ಸೇರಿದ, ನಿಖಿಲ್ ಕುಮಾರಸ್ವಾಮಿ ಕಾಲಿಟ್ಟಲ್ಲೆಲ್ಲ ಸೋಲು ಸೋಲು ಸೋಲು, ಜೆಡಿಎಸ್ ದಿಕ್ಕಾಪಾಲ. ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Pratidhvani, ನಾನು ಭಾಸ್ಕರ್ ತೋಟಗೆರೆ. ನಿನ್ನೆ ಜೆಡಿಎಸ್ ನಿಂದ ಒಂದು ದೊಡ್ಡ ಮಟ್ಟದ ರಾಜಕೀಯದಲ್ಲಿ ಒಂದು ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿರುವಂಥದ್ದು, ಅದು ಜನರೊಂದಿಗೆ ಜೆಡಿಎಸ್ ಮಿಸ್ಡ್ ಕಾಲ್ ಅಭಿಯಾನದ ಮೂಲಕ ಜೆಡಿಎಸ್ ರಾಜ್ಯದಲ್ಲಿ ಇನ್ನೂ ಕೂಡ ಅಸ್ತಿತ್ವದಲ್ಲಿ ನಾವು ಕೂಡ ಇದ್ದೇವೆ, ಮುಂದೆ ಒಂದು ದೊಡ್ಡ ಪ್ರಾದೇಶಿಕ ಪಕ್ಷವಾಗಿ ಹೊರಹೊಮ್ಮಲಿದೆ, ಮತ್ತೆ ಫಿನಿಕ್ಸ್ನಂತೆ ಜೆಡಿಎಸ್ ಎದ್ದು ಬರಲಿದೆ ಎನ್ನುವಂತ ಸಂದೇಶವನ್ನ ರವಾನೆ ಮಾಡಿರುವಂಥದ್ದು. ಈ ಈ ಕುರಿತು ಬಹಳ ಕ್ವಿಕ್ ಆಗಿ ಒಂದು ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ಜನರೊಂದಿಗೆ ಜನತಾದಳ ಹಾಗೂ ಮಿಸ್ಡ್ ಕಾಲ್ ಅಭಿಯಾನವನ್ನ ಇದೀಗ ಜೆಡಿಎಸ್ ನಿಂದ ನಿನ್ನೆ ವಿದ್ಯುಕ್ತವಾಗಿ ಚಾಲನೆ ನೀಡಿರುವಂತದ್ದು. ವೇದಿಕೆಯಲ್ಲಿ ಯಾರ್ಯಾರೆಲ್ಲ ಇದ್ರು, ಏನೆಲ್ಲ ಆ ಸಂದೇಶವನ್ನ ಬೇರೆ ಬೇರೆ ಪಕ್ಷಗಳಿಗೆ ಅಥವಾ ರಾಜ್ಯದ ಜನತೆಗೆ ಜನತೆಗೆ ರಾಜ್ಯ ರಾಜಕೀಯ ನಾಯಕರಿಗೆ ಏನ್ ಸಂದೇಶ ರವಾನೆ ಮಾಡಿದ್ರು ಅನ್ನೋದನ್ನ ಕ್ವಿಕ್ ಆಗಿ ತಿಳಿಸುವಂತ ನೋಡುವಂತ ಒಂದು ಪ್ರಯತ್ನ ಮಾಡೋಣ. ಇಲ್ಲಿ ದೇವೇಗೌಡರಿಗೆ ವಯಸ್ಸಾಯ್ತು ಅಂತ ನಾನು ಹಾಗೆ ಹೇಳಿದಾಗೆ, ದೇವೇಗೌಡರು ರಾಜಕೀಯದಲ್ಲಿ ಈ ರಾಜ್ಯ ರಾಜಕೀಯ ಅಂದ್ರೆ ಇದು ರಾಜ್ಯ ಮಾತ್ರ ಅಲ್ಲ, ಈ ದೇಶ ಕಂಡ ಒಬ್ಬ ಬಲಿಷ್ಠ ರಾಜಕಾರಣಿ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತಿಗೂ ಕೂಡ ಕೇಂದ್ರ ಸರ್ಕಾರದ ಮೋದಿ ಅವರ ಪ್ರಭಾವ ಎಷ್ಟಿದೆ, ಇವತ್ತಿಗೂ ಕೂಡ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಒಂದು ಒಂದಷ್ಟು ಪ್ರಭಾವವನ್ನ ಉಳ್ಳಂತಹ ರಾಜಕೀಯ ಮುತ್ಸದಿ ಅಂತ ಹೇಳ್ಬೋದು. ಅದರಲ್ಲೂ ಇಂತಹ ವಯಸ್ಸಿನಲ್ಲೂ ಕೂಡ ದೇವೇಗೌಡರು ಈ ರೀತಿಯ ಪ್ರಭಾವವನ್ನ ಹೊಂದಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್. ಅಂತ ರಾಜಕಾರಣಿ ಮತ್ತೆಂದು ಕಾಣಲು ಸಾ ಕಾಣ ಕಾಣೋದಕ್ಕೆ ಕಾಣ ಸಿಗೋದಿಲ್ಲ ಅಂತಾನೆ ಘಂಟಾಘೋಷವಾಗಿ ಹೇಳ್ಬೋದು. ಇನ್ನು ಜೆ ಡಿ ಎಸ್ ಯಾವ ಸ್ಥಿತಿನಲ್ಲಿ ಇದೆ ಈಗ ಅಂತ, ಸದ್ಯದ ಸ್ಥಿತಿ ಹೆಂಗಿದೆ ಅಂದ್ರೆ ಒಂದ್ ರೀತಿ I C U ನಲ್ಲಿ ಇಟ್ಟಿರುವಂತಹ ವ್ಯಕ್ತಿಯ ಪರಿಸ್ಥಿತಿ ಇದ್ದಂತೆ ಜೆ ಡಿ ಎಸ್ ಸ್ಥಿತಿ ಇರುವಂತದ್ದು. ಯಾಕಂದ್ರೆ ಆ ನೀವು ಮೇಲ್ನೋಟಕ್ಕೆ ಜೆ ಡಿ ಎಸ್ ನ ಹೊಗಳೋದು ಮತ್ತೊಂದು ಮುಗಿದೊಂದು ಮಾಡೋದನ್ನ ಪಕ್ಕಕ್ಕಿಟ್ಟು ಇದ್ದಿದ್ದನ್ನ ಯಥಾವತ್ತಾಗಿ ಹೇಳುವಂತ ಒಂದು ಪ್ರಯತ್ನ ಮಾಡೋದೇ ಆದ್ರೆ ನಿಜಕ್ಕೂ ಜೆ ಡಿ ಎಸ್ ಇವತ್ತಿನ ಪರಿಸ್ಥಿತಿ I C you ward ನಲ್ಲಿ ಇದ್ದಂತೆ ಇದೆ. ಯಾಕಂದ್ರೆ ಹಿಂದೆನೂ ಕೂಡ ಜೆ ಡಿ ಎಸ್ಗಾದ್ರೆ ಇಂತಹ ಸ್ಥಿತಿಗಳು ಬಂದೇ ಇಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಇಲ್ಲ, ಬಂದಿದೆ. ಅಂತಹ ಸ್ಥಿತಿನಲ್ಲೆಲ್ಲ ದೇವೇಗೌಡರು ಕೈ ಹಿಡಿದಿದ್ದಾರೆ. ಕುಮಾರಸ್ವಾಮಿ ಅವರು ಆರೋಗ್ಯ ಚೆನ್ನಾಗಿತ್ತು, ಆಗಲೂ ಕೂಡ ಜೆ ಡಿ ಎಸ್ ಫಿನಿಕ್ಸ್ ನಂತೆ ಎದ್ದು ಬಂದಿರುವಂತಹ ಸಾಕಷ್ಟು ಪ್ರಸಂಗಗಳು ನಮ್ಮ ಕಣ್ಣ ಮುಂದೆ ಇದೆ. ಆದ್ರೆ ಇವತ್ತು ಇವತ್ತಿನ ಪರಿಸ್ಥಿತಿಯೇ ಬೇರೆ, ಅವತ್ತಿನ ಪರಿಸ್ಥಿತಿ ಬೇರೆ. ಇವತ್ತಿನ ಪರಿಸ್ಥಿತಿ ಅವತ್ತಿನ ಪರಿಸ್ಥಿತಿಗೆ ದೇವೇಗೌಡರಂತ ಒಬ್ಬ ಬಲಿಷ್ಠ ನಾಯಕರಿದ್ರು. ಜೆ ಡಿ ಎಸ್ ನ ಮುಂದಾಳತ್ವ ಮುಂದಾಳತ್ವ ತೆಗೆದುಕೊಂಡು ಹೋಗೋದಕ್ಕೆ, ಪಕ್ಷವನ್ನ ಒಂದು ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗೋದಕ್ಕೆ ಎಲ್ಲಾ ಆ ಜಾತ್ಯತೀತ ಪಕ್ಷ ನಾವು ಅಂತೇಳಿ ಎಲ್ಲರನ್ನು, ಎಲ್ಲ ಜಾತಿ ಜನಾಂಗ ಧರ್ಮದವರನ್ನ ಒಗ್ಗೂಡಿಸಿ ಜೊತೆಯಲ್ಲಿ ಒಮ್ಮತದಿಂದ ಜೊತೆಯಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ, ಪಕ್ಷವನ್ನ ಮುನ್ನಡೆಸೋದಕ್ಕೆ ಬಲಿಷ್ಠವಾದಂತ ದೇವೇಗೌಡರು ಅವತ್ತಿದ್ರು. ಅದಾದ ನಂತರ ಕುಮಾರಣ್ಣವನ ಕುಮಾರಣ್ಣನವರ ಒಂದು ಆ ಒಂದು ಕಾಲಘಟ್ಟದಲ್ಲಿ ಒಂದು ತಕ್ಕ ಮಟ್ಟಿಗೆ ಕುಮಾರಸ್ವಾಮಿ ಅವರು ಅವತ್ತಿಗೆ ಯಶಸ್ವಿ ಆದರು. ಇವತ್ತೆಲ್ಲ ಒಂದ್ ಕಡೆ ಆರೋಗ್ಯ ಕೈ ಕೈ ಕೊಟ್ಟಿರುವಂತದ್ದು, ಒಂದ್ ಸ್ವಲ್ಪ ಕುಮಾರಣ್ಣ ಅವರು ಮೆತ್ತಗಾಗ್ತಾ ಬರ್ತಾ ಇರುವಂತಹ ಈ ಒಂದು ಸ್ಥಿತಿನಲ್ಲಿ ಅವತ್ತು ಜೆ ಡಿ ಎಸ್ಗೆ ಕುಮಾರಸ್ವಾಮಿ ಅವರು ದೇವೇಗೌಡರ ನಂತರ ಬಹಳ ಆಧಾರ ಸ್ತಂಭವಾಗಿ ಜೆ ಡಿ ಎಸ್ ನ ಮುನ್ನಡೆಸುವಂತ, ಯಶಸ್ವಿಯಾಗಿ ಮುನ್ನಡೆಸುವಂತ ಒಂದು ಪ್ರಯತ್ನವನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ರು ಅಂತಾನೆ ಹೇಳ್ಬೋದು. ಆ ಒಂದು ಯಶಸ್ಸಿನಲ್ಲೇ ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಆದ್ರು. ಅವತ್ತಿಗೆ ಬಲಿಷ್ಠವಾದಂತ ಒಂದು ಜೆ ಡಿ ಎಸ್ ಪಕ್ಷ ಇತ್ತು, ಯುವ ಪಡೆನೇ ಇತ್ತು. ಯಾರು ಮಾಗಡಿಯ ಬಾಲಕೃಷ್ಣ ಅವರಾಗಿರ್ಬೋದು, ಅಥವಾ ಜಮೀರ್ ಅಹಮದ್ ಖಾನ್ ಆಗ ಅಹಮದ್ ಖಾನ್ ಅವರು ಆಗಿರ್ಬೋದು, ಅಥವಾ ಚೆಲುವರಾಯ ಸ್ವಾಮಿ ಆಗಿರುವ ಆಗಿರ್ಬೋದು. ಈ ರೀತಿ ಸಾಕಷ್ಟು ಅವರ ಕುಮಾರಣ್ಣವರ ಬೆನ್ನ ಹಿಂದೆ ಸಾಕಷ್ಟು ಒಂದು ದೊಡ್ಡ ಶಕ್ತಿಯೇ ಇತ್ತು. ಆದ್ರೆ ಇವತ್ತು ಕುಮಾರಣ್ಣನವರು ಏಕಾಂಗಿಯಾಗಿದ್ದಾರೆ. ಕೇವಲ ಕಾರ್ಯಕರ್ತರನ್ನೇ ನಂಬಿಕೊಂಡು ಇವತ್ತು ಜೆ ಡಿ ಎಸ್ ಪಕ್ಷ ಮುನ್ನಡೆಸಬೇಕಾಗಿದೆ. ಇಂತಹ ಸ್ಥಿತಿನಲ್ಲಿ ಜೆ ಡಿ ಎಸ್ ಈಗ I C you ward ಅಲ್ಲಿ ಇದೆ ಎನ್ನುವಂತ ಯಾಕೆ ಈ ಮಾತನ್ನ ನಾವು ಹೇಳಿದ್ವಿ ಅಂದ್ರೆ, ನಿಖಿಲ್ ಕುಮಾರಸ್ವಾಮಿ ಅವರು ಅಂತಹ ಪ್ರಬಲವುಳ್ಳಂತ ನಿಖಿಲ್ ಕುಮಾರಸ್ವಾಮಿ ಅವರು ಏನಲ್ಲ. ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರ ಹೆಗಲಿಗೆ ಜೆ ಡಿ ಎಸ್ ನ ಕಟ್ಟಿದ್ರೆ ಕುಮಾರಸ್ವಾಮಿ ಅವ್ರ ತರನೇ ಅಥವಾ ದೇವೇಗೌಡರ ತರನೇ ಇವರು ಮುನ್ನಡೆಸ್ಕೊಂಡು ಹೋಗ್ಬಿಡ್ತಾರೆ ಪಕ್ಷವನ್ನ, ಇಂತಹ ಸಂಕಷ್ಟ ಸ್ಥಿತಿನಲ್ಲಿ ಮುನ್ನಡೆಸ್ಕೊಂಡು ಹೋಗ್ಬಿಡ್ತಾರೆ, ಯಶಸ್ವಿ ಆಗ್ಬಿಡ್ತಾರೆ ಅಂತ ಹೇಳೋದಕ್ಕೆ ಇಲ್ಲಿ ಯಾವುದೇ ನಿದರ್ಶನಗಳಿಲ್ಲ. ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಾವು ಸುಮ್ನೆ ಅವಲೋಕಿಸೋದಾದ್ರೆ ಸಾಲು ಸಾಲು ಸೋಲುಗಳು. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಎಲ್ಲೆಲ್ಲ ಕಾಲಿಡ್ತಾರಲ್ಲ ಅಲ್ಲೆಲ್ಲವೂ ಕೂಡ ಸೋಲು ಸೋಲು ಸೋಲು. ಮಂಡ್ಯ ಲೋಕಸಭಾ ಚುನಾವಣೆಯನ್ನೇ ತೆಗೆದುಕೊಳ್ಳಿ, ಸುಮಲತಾ ಅವರ ವಿರುದ್ಧ ಸ್ಪರ್ಧೆ ಮಾಡ್ತಾರೆ. ಸುಮಲತಾ ಅವರ ವಿರುದ್ಧ ಸ್ಪರ್ಧೆ ಮಾಡಿ ಅವತ್ತಿಗೆ ನೋಡಿ ಜ ಕಾಂಗ್ರೆಸ್ ಬೆಂಬಲಿತ ಜೆ ಡಿ ಎಸ್ ಅಭ್ಯರ್ಥಿ ಜೆ ಡಿ ಎಸ್ ಚಿಹ್ನೆ ಅಡಿನೇ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರು ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕೂಡ ಅವರು ಕಣಕ್ಕಿಳಿತಾರೆ ಕಣಕ್ಕಿಳಿತಾರೆ. ಆದ್ರೂ ಕೂಡ ಜೆ ಡಿ ಎಸ್ ಕಾಂಗ್ರೆಸ್ ಒಗ್ಗಟ್ಟಿನಿಂದ ಚುನಾವಣೆ ಎದುರಿಸಿದ್ರು ಕೂಡ ಏನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತಹ ಸುಮಲತಾ ಅವರ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲನ್ನ ಅನುಭವಿಸಬೇಕಾಗುತ್ತೆ. ಅಲ್ಲಿ ಜೋಡಿ ಇತ್ತು, ಯಾರು ದರ್ಶನ್ ಆಗಿರ್ಬೋದು, ಜೊತೆಯಲ್ಲಿ ಯಶ್ ಆಗ ಯಶ್ ಅವರಾಗಿರ್ಬೋದು. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದ್ ರೀತಿ ಕೆಲಸ ಮಾಡ್ತು ಅವರ ಒಂದ್ ಕಡೆ ಜೋಡೆತ್ತಾಗಿ ದರ್ಶನ್ ಮತ್ತೆ ಯಶ್, ಇನ್ನೊಂದ್ ಕಡೆ ಈ ಕಡೆ ಜೋಡೆತ್ತುಗಳಾಗಿ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಕುಮಾರಣ್ಣನವರು ನಿಂತಿದ್ರು. ಆದ್ರೆ ಫೈನಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಸೋಲಾಯ್ತು. ಏಳು ಲಕ್ಷದ ಮೂರ್ ಸಾವಿರದ ಆರ್ನೂರ ಅರವತ್ತು ಮತಗಳನ್ನ ಪಡೆದುಕೊಳ್ಳುವ ಮೂಲಕ ಸುಮಲತಾ ಅವರು ಗೆಲುವಿನ ಬಾವುಟವನ್ನು ಹಾರಿಸ್ತಾರೆ. ಇಲ್ಲಿ ಐದು ಲಕ್ಷದ ಎಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಮತಗಳನ್ನ ಪಡೆದುಕೊಳ್ಳುವ ಮೂಲಕ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲನ್ನ ಅನುಭವಿಸ್ತಾರೆ. ಇದು ಮೊದಲನೇ ಸೋಲು ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ನಿಖಿಲ್ ಕುಮಾರಸ್ವಾಮಿ ಅವರು ಸತತವಾಗಿ ಮೂರು ಬಾರಿ ಹ್ಯಾಟ್ರಿಕ್ ಸೋಲನ್ನ ಕಂಡಂತಹ ಒಬ್ಬ ರಾಜಕಾರಣಿ, ಪ್ಲಾಫ್ ನಾಯಕ ಅಂತ ಕೂಡ ಇಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ರಾಜಕೀಯದಲ್ಲಿ ಯಾವಾಗ ಯಾರು ಏನ್ ಬೇಕಂದ್ರೂ ಆಗ್ಬೋದು. ಹಂಗ್ ನೋಡಿದ್ರೆ ರಾಜಕೀಯಕ್ಕೆ ಸುಮಲತಾ ಹೊಸಬ್ರು. ದೊಡ್ಡ ಮಟ್ಟದಲ್ಲಿ ಆ ಒಂದು ಏನು ಕಾಂಗ್ರೆಸ್ ಪಕ್ಷ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನದೇ ಆದಂತ ಪ್ರಾಬಲ್ಯ ಹೊಂದಿದಂತ ಸಂದರ್ಭ, ಕುಮಾರಣ್ಣನವರ ಪ್ರಾಬಲ್ಯ ಇತ್ತು. ಜೊತೆಯಲ್ಲಿ ಅವ್ರದೇ ಬೆಲ್ಟ್ ಆಗಿದ್ದಂತ ಮಂಡ್ಯ ಮಂಡ್ಯ ಲೋಕಸಭಾ ಕ್ಷೇತ್ರ, ಅಲ್ಲಿ ಸುಮಲತಾ ಅವರ ವಿರುದ್ಧ ಸೋಲ್ತಾರೆ. ಅದಕ್ಕೆ ರಾಜಕೀಯದಲ್ಲಿ ಯಾರು ಯಾವಾಗ ಬೇ ಹೆಂಗ್ ಬೇಕಂದ್ರೂ ಆಗ್ಬಿಡ್ಬೋದು, ಹೆಂಗ್ ಬೇಕಂದ್ರೂ ತಿರುವು ಪಡ್ಕೊ ಪಡೆದುಕೊಳ್ಬೋದು. ನಿಖಿಲ್ ಕುಮಾರಸ್ವಾಮಿ ಅವರು ಅವತ್ತು ಸೋತ್ರು, ಇವತ್ತು ಪ್ಲಾಫ್ ನಾಯಕ ಅಂತ ಅಂದ್ರು ಕೂಡ, ಬಟ್ ಮುಂದಿನ ದಿನಗಳಲ್ಲಿ ಅವರು ರಾಜಕೀಯದಲ್ಲಿ ದೊಡ್ಡ ಹುದ್ದೆ ಮುಖ್ಯಮಂತ್ರಿ ಆದ್ರೂ ಆಗ್ಬೋದು, ಯಾರಿಲ್ಲ ಅಂತ ಹೇಳೋದಕ್ಕಾಗುತ್ತೆ. ಇದು ರಾಜಕೀಯ ಅನ್ನೋದು. ಅದಕ್ಕೆ ಸುಮಲತಾ ಅವರು ಕೂಡ ಅವತ್ತು ಅದೇ ರಾಜಕೀಯ ಪರಿಸ್ಥಿತಿನಲ್ಲೇ ಗೆದ್ದಿದ್ದು. ಸೊ ಇನ್ನು ಎರಡನೇ ಎರಡನೇ ಎಲೆಕ್ಷನ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸೋಲನ್ನ ತಂದೊಡ್ತು. ಯಾಕೆ ಇಷ್ಟೆಲ್ಲ ಪೀಠಿಕೆ ಆಗ್ತಾ ಇದೀವಿ ಅಂದ್ರೆ, ನಿಖಿಲ್ ಕುಮಾರಸ್ವಾಮಿ ಅವರ ಹೆಗಲ ಮೇಲೆ ಈ ಒಂದು ಪದ ಸಂದಿಗ್ಧ ಸ್ಥಿತಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಮೇಲೆ ಜೆ ಡಿ ಎಸ್ ನ ಜವಾಬ್ದಾರಿಯನ್ನ ಕೊಟ್ರೆ, ಈ ಸೋಲಿನ ಸರದಾರನ ಕೈಗೆ ಜೆ ಡಿ ಎಸ್ ನ ಜವಾಬ್ದಾರಿ ಕೊಟ್ರೆ ನಿಜಕ್ಕೂ ಮುನ್ನಡೆಸ್ಕೊಂಡು ಹೋಗ್ತಾರ ಎನ್ನುವಂತ ಆ ಒಂದು ಆ ಒಂದು ಪ್ರಶ್ನೆಗೆ ಒಂದು ಕ್ಲಾರಿಟಿ ಕೊಡುವಂತ ಒಂದು ಪ್ರಯತ್ನ. ಇನ್ನು ರಾಮನಗರ ವಿಧಾನಸಭಾ ಚುನಾವಣೆಯಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಇಕ್ಬಾಲ್ ಹುಸೇನ್ ವಿರುದ್ಧ ಇಕ್ಬಾಲ್ ಹುಸೇನ್ ವಿರುದ್ಧ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತ ಇಕ್ಬಾಲ್ ಹುಸೇನ್ ವಿರುದ್ಧ ಸ್ಪರ್ಧೆ ಮಾಡ್ತಾರೆ. ಆಗ್ಲೂ ಕೂಡ ಸೋಲನ್ನ ಅನುಭವಿಸಬೇಕಾಗುತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು. ಆಗ ಗೆದ್ದು ಬಿಡ್ತಾರೆ ಅನ್ನುವಂತ ಒಂದಷ್ಟು ಲೆಕ್ಕಾಚಾರ ಇತ್ತು. ಸೊ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದು ಬಿಡ್ಬೋದು ಅನ್ನುವಂತ ಹುಮ್ಮಸ್ಸು ಕೂಡ ಇತ್ತು. ಇನ್ನು ಯುವಕ ಸಾಕಷ್ಟಿದೆ, ಸೋಲನ್ನ ಕಂಡ್ರು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಅದಕ್ಕೆ ಇಲ್ಲಿ ರಾಜಕೀಯದಲ್ಲಿ ಯಾರು ಏನ್ ಬೇಕಂದ್ರೂ ಆಗ್ಬೋದು ಅನ್ನೋದಕ್ಕೆ ಇದೇ ಕಾರಣ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇನ್ನೂ ಬಹಳ ಚಿಕ್ಕ ವಯಸ್ಸು. ಸೊ ಮೂವತ್ತರ ಇನ್ನು ನಲವತ್ತರ ನಲವತ್ತರ ಗಡಿ ದಾಟಿಲ್ಲ, ಇನ್ನು ನಲವತ್ತ ನಲವತ್ತಕ್ಕೆ ಬಂದಿಲ್ಲ. ಸೊ ಮೂವತ್ತೈದು ಮೂವತ್ತಾರರ ವಯಸ್ಸಿನಲ್ಲೇ ನಿಖಿಲ್ ಕುಮಾರಸ್ವಾಮಿ ಅವರು ಇಷ್ಟೆಲ್ಲ ಆಟಗಳನ್ನ ಆಡ್ಕೊಂಡ್ ಬಂದಿದ್ದಾರೆ ರಾಜಕೀಯದಲ್ಲಿ. ಇಷ್ಟೆಲ್ಲ ಆ ಏನು ಏರುಪೇರುಗಳು ಏರು ಏರುಪೇರು ಅಂತ ಹೇಳೋದಕ್ಕಾಗೋದಿಲ್ಲ, ಬರೀ ಸೋಲನ್ನೇ ಕಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬರೀ ಗೆಲುವೇ ಕಾಣ್ಬೋದು, ಯಾರಿಗ್ ಗೊತ್ತು. ಇನ್ನು ರಾಮನಗರ ವಿಧಾನಸಭಾ ಚುನಾವಣೆ ಬಗ್ಗೆ ಮಾತನಾಡೋದಾದ್ರೆ ಇಕ್ಬಾಲ್ ಹುಸೇನ್ ಅವರು ಎಂಬತ್ತೇಳು ಸಾವಿರದ ಇನ್ನೂರ ಎಂಬತ್ತೈದು ಮತಗಳನ್ನು ಪಡೆದುಕೊಂಡು ಗೆಲುವನ್ನ ಅನುಭವಿಸ್ತಾರೆ, ಗೆಲುವನ್ನ ಪಡೆದುಕೊಳ್ತಾರೆ. ಎಪ್ಪತ್ತ ಆರು ಸಾವಿರದ ನಾನೂರ ಮೂವತ್ತೊಂಬತ್ತು ಮತಗಳಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಎರಡನೇ ಬಾರಿಗೆ ಸೋಲನ್ನ ಕಾಣಬೇಕಾಗುತ್ತೆ. ಇನ್ನು ಮೂರನೇ ಸೋಲು ಇದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹ್ಯಾಟ್ರಿಕ್ ಸೋಲು ಅಂತ ಹೇಳ್ಬೋದು. ನಿಖಿಲ್ ಕುಮಾರಸ್ವಾಮಿ ಅವರು ವೇದಿಕೆನಲ್ಲಿ ಈ ಉಪಚುನಾವಣೆ ಎದುರಿಸಬೇಕಾದಂತ ಸಂದರ್ಭದಲ್ಲಿ ಕಣ್ಣೀರಾಗ್ತಾರೆ. ಸೊ ಅದೊಂದಷ್ಟು ಟ್ರೋಲ್ ಕೂಡ ಮಾಡ್ತಾರೆ, ಇದು ಟ್ರೋಲ್ ಪೇಜರ್ಸ್ಗಳು ಇರೋದೇ ಅದಕ್ಕೆ ಬಿಡಿ. ಅದನ್ನು ಪಕ್ಕಕ್ಕಿಟ್ಟು ನೋಡೋದಾದ್ರೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಸತತವಾಗಿ ಸೋಲ್ ಕಂಡಿರ್ತಾರೆ. ಕುಮಾರಸ್ವಾಮಿ ಅವರ ಜೆ ಡಿ ಎಸ್ ನ ಭದ್ರಕೋಟೆ ಇದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ಜೆ ಡಿ ಎಸ್ ನ ಭದ್ರಕೋಟೆ. ಈ ಹಿಂದೆ ಎರಡ್ ಸಾವಿರದ ಹದಿಮೂರರ ಲೋಕಸಭಾ ಚುನಾವಣೆಯಿಂದ ಸಿ ಪಿ ಯೋಗೇಶ್ವರ್ ಅವರ ವಿರುದ್ಧ ಇದೇ ಅನಿತಾ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿರ್ತಾರೆ, ಆಗ ಸೋಲ್ತಾರೆ. ಅದಾದ ನಂತರ ಕುಮಾರಣ್ಣ ಅವರು ಸಿ ಪಿ ಯೋಗೇಶ್ವರ್ ಅವರ ವಿರುದ್ಧ ಸತತವಾಗಿ ಗೆಲ್ತಾನೆ ಬಂದಿರ್ತಾರೆ. ಈ ಗೆಲುವನ್ನ ದೊಡ್ಡ ಮಟ್ಟದಲ್ಲಿ ಬ್ರೇಕ್ ಹಾಕೋದಂದ್ರೆ ಈ ಒಂದು ಉಪಚುನಾವಣೆ ಇದೆ. ಅಂದ್ರೆ ಕುಮಾರಸ್ವಾಮಿ ಅವರು ಎಂ ಪಿ ಆಗ್ತಾರೆ, ಅಲ್ಲಿ ಈ ರಾಮನ ಈ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಗೆ ರಾಜೀನಾಮೆ ಕೊಡ್ಲೇಬೇಕಾಗಿರುತ್ತೆ. ಅವರ ತೆರವಿನಿಂದಾಗಿ ಉಪಚುನಾವಣೆ ಬರುತ್ತೆ. ಉಪಚುನಾವಣೆಯಲ್ಲಿ ಒಂದಷ್ಟು ಗಿಮಿಕ್ಗಳು ಏರ್ಪಡುತ್ತೆ. ಯಾಕಂದ್ರೆ ಜೆ ಡಿ ಎಸ್ ಮತ್ತು ಬಿಜೆಪಿ ಅಲಯನ್ಸ್ ಮಾಡ್ಕೊಂಡು ಏನು ಚುನಾವಣೆ ಎದುರಿಸಿರ್ತಾರೆ, ಆ ಒಂದು ಸಂದರ್ಭದಲ್ಲಿ ಅದೇ ಒಂದು ನೆಚ್ಕೊಂಡು ಸಿ ಪಿ ಯೋಗೇಶ್ವರ್ ನನಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ಸಿಕ್ಬಿಡುತ್ತೆ ಅಂತೇಳಿ ದೊಡ್ಡ ಕನಸನ್ನ ಕಟ್ಕೊ ಕಂಡ್ಕೊಂಡಿರ್ತಾರೆ. ನಾನು ಮತ್ತೆ ಇಲ್ಲಿ ಚನ್ನಪಟ್ಟಣದಿಂದ ನಾನು ಎಂ ಎಲ್ ಎ ಆಗ್ಬೋದು ಅಂತೇಳಿ. ಬಟ್ ಇಲ್ಲಿ ಕೈ ಕೊಡ್ತಾರೆ ಇವರು, ಬಿಜೆಪಿಯಿಂದ ಟಿಕೆಟ್ ಸಿಗೋದಿಲ್ಲ, ಜೆ ಡಿ ಎಸ್ ನಿಂದ ಕೂಡ ಒಂದಷ್ಟು ಡಬಲ್ ಗೇಮ್ ಮಾಡುವಂತ ರಾಜಕೀಯದ ಅದು ತಂತ್ರಗಾರಿಕೆಗಳು. ಇವ್ರಿಗೆ ಇವರನ್ನ ಕಡೆಯವರೆಗೂ ಸತಾಯಿಸುವಂತ ಒಂದು ಕೆಲಸ ಮಾಡ್ತಾರೆ. ಸಿ ಪಿ ಯೋಗೇಶ್ವರ್ ಪಳಗಿದ ರಾಜಕಾರಣಿ, ಸೊ ಹಂಗಾಗಿ ಹುಷಾರಾಗ್ತಾರೆ ಅವರು. ಕಾಂಗ್ರೆಸ್ಗೆ ಜಂಪ್ ಆಗಿ ಕಾಂಗ್ರೆಸ್ ನಿಂದ ಸ್ಪರ್ಧೆ ಮಾಡ್ತಾರೆ. ಕಾಂಗ್ರೆಸ್ಗೆ ಅವ್ರನ್ನೇ ಅವರೇ ಜಂಪ್ ಆದ್ರ ಅಥವಾ ಇಲ್ಲಿ ಏನು ಡಿ ಕೆ ಶಿವಕುಮಾರ್ ಕರ್ನಾಟಕದ ಚಾಣಕ್ಯ ರಾಜಕಾರಣಿ ಅವರೇ ಸೆಳೆದ್ರ ಅನ್ನೋದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ಇನ್ನು ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಗೆಲುವನ್ನು ಪಡೆದುಕೊಳ್ತಾರೆ. ಇಲ್ಲಿ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಮುಖಭಂಗವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲುವ ಮುಖೇನ ಅನುಭವಿಸ್ತಾರೆ. ಇಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಹೆಗಲಿಗೆ ಇದೀಗ ಜೆ ಡಿ ಎಸ್ ನ ಜನರೊಂದಿಗೆ J D S missed call ಅಭಿಯಾನ ಕೊಟ್ಟಿರೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತ ಪ್ರಶ್ನೆ ಇದೀಗ ಎದ್ದಿರುವಂಥದ್ದು. ಯಾಕಂದ್ರೆ ಸತತ ಸೋಲಿನ ಸರದಾರ ನಿಖಿಲ್ ಕುಮಾರಸ್ವಾಮಿ ಅವರು. ಬಟ್ ಇನ್ನೊಂದ್ ಕಡೆ ನೋಡ, ಈಗ ರಾಜ್ಯದ ಪ್ರವಾಸ ಕೂಡ ಕೈಗೊಳ್ಳುವಂತ ರಾಜ್ಯದ ಸಂಘಟನೆ ಜೆ ಡಿ ಎಸ್ ಸಂಘಟನೆಗೆ ಒಂದಷ್ಟು ಶಕ್ತಿಯನ್ನು ತುಂಬುವಂತ ಕೆಲಸಕ್ಕೆ ಇದೀಗ ನಿಖಿಲ್ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಾಗಿರುವಂಥದ್ದು. ಆಳೂರಿನಲ್ಲಿ ಉಳಿದವನೇ ಗೌಡ ಎನ್ನುವಂತೆ ಇದೀಗ ಈ ಒಂದು ಸಂದಿಗ್ಧ ಸ್ಥಿತಿನಲ್ಲಿರುವಂತಹ ಜೆ ಡಿ ಎಸ್ಗೆ ಅನಿವಾರ್ಯವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕರೆತಂದು ಕೂರಿಸಿದ್ರ. ಹಾಗಾದ್ರೆ ಬೇರೆ ಯಾರು ಇರ್ಲಿಲ್ವಾ? ಈ ಒಂದು ಇಂತಹದೊಂದು ಜವಾಬ್ದಾರಿ ವಹಿಸ್ಕೊಳ್ಳೋದಕ್ಕೆ ಜೆ ಡಿ ಎಸ್ ನಲ್ಲಿ ಬೇರೆ ಯಾರು ನಾಯಕರಿಲ್ವಾ? ಜೆ ಡಿ ಎಸ್ ನಲ್ಲಿ ನಾಯಕರುಗಳ ಕೊರತೆ ಇದೆ ಅನ್ನೋದು ಈ ಈಗಿನಿಂದಲಲ್ಲ, ಮೊದಲಿಂದಲೂ ಕೂಡ ಇಲ್ಲಿ ಇದು ಅದಕ್ಕೆ ಹೇಳೋದು ಅಪ್ಪ ಮಕ್ಕಳ ಪಕ್ಷ ಅಂತೇಳಿ ಒಂದು ಕಪ್ಪು ಪಟ್ಟಿ ಇರೋದು ಈ ಪಕ್ಷಕ್ಕೆ. ಅದಕ್ಕೆ ಈಗ ಜಿ ಟಿ ದೇವೇಗೌಡರು ವಿಚಾರಕ್ಕೆ ಬರೋದಾದ್ರೆ ನೀವಿಲ್ಲಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಜಿ ಟಿ ದೇವೇಗೌಡರನ್ನ ಪ್ರಚಾರಕ್ಕೆ ಕರೆಯೋದೇ ಇಲ್ಲ ಕುಮಾರಣ್ಣನವರು. ಆಗ್ಲೂ ಕೂಡ ಒಂದಷ್ಟು ಮುನ್ಸಾಗುತ್ತೆ. ಅಲ್ಲಿ ಸಾರಾ Mahesh ಅವರು ಮಧ್ಯಸ್ಥಿಕೆ ವಹಿಸ್ತಾರೆ. ಜಿ ಟಿ ದೇವೇಗೌಡರು ಹಿಂದೆ ಕೂಡ ಪಕ್ಷ ತೊರೆಯುವಂತ ಕೆಲಸ ಮಾಡ್ತಾರೆ. ಆಗ್ಲೂ ಕೂಡ ಸಾರಾ Mahesh ಅವರು ಅವ್ರನ್ನ ಬಿಡೋದಿಲ್ಲ, ಆಗ್ಲೂ ಕೂಡ ರಾಜ್ಯ ಸಂಧಾನ ಮಾಡ್ತಾರೆ. ಸೊ ಈಗ್ಲೂ ಕೂಡ ಎಂತ ಸ್ಥಿತಿ ಇದೆ ಅಂದ್ರೆ ಜಿ ಟಿ ದೇವೇಗೌಡರು ಪಕ್ಷದಲ್ಲಿ ಇದ್ದಂಗೆ ಇಲ್ಲದ ಹಾಗೆ ಇರುವಂತದ್ದು. ಟೋಟಲಿ ಮಾನಸಿಕವಾಗಿ ದೈಹಿಕವಾಗಿ ಅವರು ಜೆ ಡಿ ಎಸ್ ಇಂದ ಸುಮ್ಮನೆ ನಾಮಕಾವಸ್ಥೆಗೆ ಇದ್ದಾರೆ ಅನ್ನೋದನ್ನ ಹೊರತುಪಡಿಸಿದ್ರೆ ಜೆ ಡಿ ಎಸ್ ಇಂದ ದೂರ ಉಳಿದಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಇನ್ನು ಜೆ ಡಿ ಎಸ್ ಪಕ್ಷ ಇಂತಹ ಸ್ಥಿತಿನಲ್ಲಿ ಒಬ್ಬ ಪ್ರಬಲವಾದಂತಹ ಒಬ್ಬ ನಾಯಕನ ಅವಶ್ಯಕತೆ ಬಹಳ ಇದೆ. ಯಾಕಂದ್ರೆ ಮತ್ತೊಂದ್ ಕಡೆ ಇಡೀ ತಮ್ಮ ರಾಜಕೀಯದ ಅಷ್ಟು ಅನುಭವವನ್ನ ಧಾರೆ ಎರೆದಂತ ದೇವೇಗೌಡರಿಗೆ ಎಂತಹ ದೊಡ್ಡ ಆಘಾತವನ್ನ, ಎಂತಹ ದೊಡ್ಡ ನೋವನ್ನ ಪ್ರಜ್ವಲ್ ರೇವಣ್ಣ ನೀಡಿದ್ರು ಅಂದ್ರ ಅಂತ ಅಂತಂದ್ರೆ ನೀಡಿದ್ರು ಅಂತ ಪ್ರಜ್ವಲ್ ರೇವಣ್ಣಗೆ ಬಹುವಚನದಲ್ಲಿ ಹೇಳುವಂತ ಕೆಲಸ ಮಾಡೇ ಇಲ್ಲ, ನೀಡಿದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂತಹ ನೀಚ ಕೃತ್ಯಕ್ಕೆ ಕೈ ಹಾಕಿದ್ದು ಅಕ್ಷರಶಃ ಇದು ಪ್ರತಿಯೊಬ್ಬರು ದೇವೇಗೌಡರನ್ನ ರಾಜ್ಯದಲ್ಲಿ ಇಷ್ಟಪಡದೇ ಇರುವಂತ, ಪಕ್ಷಾತೀತವಾಗಿ ಇಷ್ಟಪಡದೇ ಇರುವಂತ ವ್ಯಕ್ತಿ ಯಾರು ಇಲ್ಲ. ಯಾಕಂದ್ರೆ ಅಂತಹ ರಾಜಕೀಯ ಮುತ್ಸದಿ, ಅವ್ರದ್ದಾದಂತಹ ರಾಜ್ಯಕ್ಕೆ ಒಂದಷ್ಟು ಕೊಡುಗೆಗಳಿರುವಂಥದ್ದು. ಇವತ್ತಿಗೂ ಕೂಡ ಒಂದು ಆ ಏನು ದೇವೇಗೌಡರು ನೀಡಿದಂತ ಆ ಒಂದು ಆ ಜನಪರ ಕಾರ್ಯಕ್ಕೆ, ಒಂದು ಭತ್ತಕ್ಕೆ, ಒಂದು ಒಂದು ಬೆಳೆಗೆ ಅವರದೇ ಆದಂತ ಒಂದು ಹೆಸರನ್ನ ಇಟ್ಟಿರುವಂತ ನಿದರ್ಶನವನ್ನ ಕೂಡ ನಾವು ಕಂಡಿದ್ದೇವೆ. ಅಂತಹ ರಾಜಕೀಯ ಮುತ್ಸದಿ ಅವರು ದೇವೇಗೌಡರು. ಇಂತಹ ದೇವೇಗೌಡರ ಅಷ್ಟು ರಾಜಕೀಯದ ಅನುಭವವನ್ನ ತಮ್ಮ ಕ್ಷೇತ್ರವನ್ನ, ಹಾಸನ ಲೋಕಸಭಾ ಕ್ಷೇತ್ರವನ್ನ ಮೊಮ್ಮಗ ಪ್ರಜ್ವಲ್ ರೇವಣ್ಣಗೆ ಬಿಟ್ಕೊಡ್ತಾರೆ. ಆದ್ರೆ ಪ್ರಜ್ವಲ್ ರೇವಣ್ಣ ಮಾಡಿದ್ದೇನು? ಜೆ ಡಿ ಎಸ್ ಕೈಗೆ ಆ ದೊಡ್ಡ ಚೆಂಬನ್ನ ಕೊಟ್ಟು ಈಗ ಜೈಲಿನಲ್ಲಿ ಕಂಬಿ ಎಣಿಸುವಂತ ಸ್ಥಿತಿ ತಲುಪಿದ್ದು. ಪ್ರಜ್ವಲ್ ರೇವಣ್ಣ ಮಾಡಿದಂತ ಆ ಒಂದು ನೀಚ ಕೃತ್ಯಕ್ಕೆ ಏನು ಈ ಒಂದು ಪೆನ್ಡ್ರೈವ್ಗಳ ಆ ಹಾವಳಿ ಇದೆಯಲ್ಲ, ಪೆನ್ಡ್ರೈವ್ಗಳ ನೀಲಿ ಚಿತ್ರಗಳಿದೆಯಲ್ಲ, ಆ ನೀಲಿ ಚಿತ್ರಗಳು ಲೋಕಸಭೆ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಹಾಸನ ಲೋಕಸಭಾ ಚುನಾವಣೆ ಮೇಲೆ ಎಫೆಕ್ಟ್ ಆಯ್ತು ಅಂದ್ರೆ, ಆತ ದೇಶ ಬಿಟ್ಟು ಓಡೋಗ್ತಾನೆ. ಅದಾದ ನಂತರ ಎಲೆಕ್ಷನ್ ನಲ್ಲಿ ಮುಖಭಂಗ ಆಗುತ್ತೆ, ಸೋಲನ್ನ ಕಾಣ್ತಾನೆ. ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿನ ಗೆಲುವಿನ ಬಾವುಟವನ್ನ ಆರಿಸಿರುವಂಥದ್ದು. ಇಲ್ಲಿ ಯಾರೋ ರಾಜಕೀಯ ಕುತಂತ್ರವಾಗಿ ಇದನ್ನ ತಗ್ಲಾಕಿದ್ರು, ಅದೆಲ್ಲ ಮತ್ತೊಂದು ಮಣ್ಣು ಮಸಿಯೆಲ್ಲ ಪಕ್ಕಕ್ಕಿಟ್ಟು ನೋಡಿದ್ರೆ ಇಲ್ಲಿ ನೇರವಾಗಿ ಪ್ರಜ್ವಲ್ ರೇವಣ್ಣ ದೇವೇಗೌಡರ ಮರ್ಯಾದೆಯನ್ನು ತೆಗೆಯುವಂತ ಕೆಲಸ ಮಾಡ್ದ. ಇಲ್ಲಿ ಇದೀಗ ನಾನು ಆಗ್ಲೇ ಹೇಳಿದಾಗೆ ಅನಿವಾರ್ಯವಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಹೆಗಲ ಮೇಲೆ ಜೆ ಡಿ ಎಸ್ ಜವಾಬ್ದಾರಿ ಇರುವಂಥದ್ದು. ಆಗೊಮ್ಮೆ ಏನಾದರೂ ಪ್ರಜ್ವಲ್ ರೇವಣ್ಣ ಕೂಡ ಕೈ ಜೋಡಿಸಿದ್ರೆ ಒಂದು ಭಾಗದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಮತ್ತಷ್ಟು ಒಂದಷ್ಟು ಪ್ರಾಬಲ್ಯವನ್ನ ತುಂಬುವಂತ ಕೆಲಸ ಮಾಡ್ತಾ ಇದ್ರು. ಒಂದೊಂದು ಭಾಗದಲ್ಲಿ ಒಬ್ಬೊಬ್ರು ಪಕ್ಷವನ್ನು ಮುನ್ನಡೆಸುವಂತ ಕೆಲಸ ಜವಾಬ್ದಾರಿಯನ್ನ ಮಾಡ್ತಾ ಇದ್ರು. ಬಟ್ ಇಲ್ಲಿ ಇವತ್ತಿನ ಪರಿಸ್ಥಿತಿ ಏಕಾಂಗಿ ಹೋರಾಟ ಅಂತ ಹೇಳ್ಬೋದು. ನಿಖಿಲ್ ಕುಮಾರಸ್ವಾಮಿ ಅವರು ಕೇವಲ ಕಾರ್ಯಕರ್ತರನ್ನ ಅಷ್ಟೇ ನೆಚ್ಚಿಕೊಂಡು ಇದೀಗ ಇಂತಹ ಜನರ ಜನರೊಂದಿಗೆ ಜನತಾದಳ ಮಿಸ್ ಕಾಲ್ ಅಭಿಯಾನವನ್ನ ಇದೀಗ ನಿಖಿಲ್ ಕುಮಾರಸ್ವಾಮಿ ಅವರು ಯಾತ್ರೆಯನ್ನು ಕೈಗೊಂಡಿರುವಂಥದ್ದು. ಅವರಿಗೆ ಒಳ್ಳೇದಾಗ್ಲಿ. ಜೆ ಡಿ ಎಸ್ ಪಕ್ಷ ಪ್ರಾದೇಶಿಕ ಪಕ್ಷ, ಮತ್ತೆ ನಮ್ಮ ರಾಜ್ಯಕ್ಕೆ ಅನಿವಾರ್ಯ ಕೂಡ ಪ್ರಾದೇಶಿಕ ಪಕ್ಷ, ಇಂಥ ಪಕ್ಷಕ್ಕೆ ಒಳ್ಳೇದಾಗ್ಲಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.